ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಶಗುಫ್ತಾ ಅಂಜುಮ್ 625ಕ್ಕೆ 625 ಅಂಕ ಗಳಿಸಿದ್ದಾರೆ. ಮೂಲತಃ ಬಿಹಾರದ ಶಗುಫ್ತಾ ಕನ್ನಡದಲ್ಲಿಯೂ 100ಕ್ಕೆ 100 ಅಂಕ ಗಳಿಸುವ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾರೆ.
7 to 8 hour ನಾನು ಓದಿದ್ದೆ.
ದೂರದರ್ಶನದೊಂದಿಗೆ ಶಗುಫ್ತಾ, ಪ್ರತಿದಿನ 7ರಿಂದ 8 ಗಂಟೆ ಅಧ್ಯಯನ ಮಾಡುತ್ತಿದ್ದೆ.
ನಾನು ಯಾವಾಗ
ಶಿಕ್ಷಕರು ಹಾಗೂ ಪೋಷಕರ ಬೆಂಬಲದಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದು ತಿಳಿಸಿದರು.
ಟೀಚರ್ಸ್ ಉಪವಾಸ ಇರುತ್ತಿದ್ದರು, ಆದರೆ ಅವರು ನಮಗೆ ಸಪೋರ್ಟ್ ಮಾಡಿದ್ದರು. ರಾತ್ರಿ 8 ಗಂಟೆ ತನಕ ಅವರು ನಮಗೆ ಓದುತ್ತಿದ್ದರು. ನಾನು ಮುಂದೆ MBBS ಆಗ್ತೇನೆ ಎಂದು ನನ್ನ ಇಷ್ಟ, ನಾನು ಆಗ್ತೇನೆ.
ಪಡೆದು ರಾಜ್ಯ
ಶಾಲೆಯ ಮುಖ್ಯೋಪಾಧ್ಯಾಯರಾದ ಆನಂದ ಕೊರವರ, ಈ ಬಾರಿ ಪರೀಕ್ಷೆ ಬರೆದಿದ್ದ ಶಾಲೆಯ 121 ವಿದ್ಯಾರ್ಥಿಗಳ ಪೈಕಿ ಶಗುಫ್ತಾ ಅಂಜುಮ್ ಶಾಲೆ ಮತ್ತು ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಸಲ್ಲಿಸ್ತೇನೆ. ಈ ಶಗುಫ್ತಾ ಅಂಜುಮ್ ಬಗ್ಗೆ ಹೇಳಿದರೆ ಬಹಳ ಹೆಮ್ಮೆ ಆಗ್ತದೆ. ಮೂಲತಃ ಬಿಹಾರದವಳಾದರೂ ಸಹಿತ ಕರ್ನಾಟಕಕ್ಕೆ ಬಂದು ಇಲ್ಲಿ ಕನ್ನಡವನ್ನು ಕಲಿತು, ಅದು ನಮ್ಮ ಪ್ರೌಢಶಾಲೆಯಲ್ಲಿ ಅಚ್ಚು ಕನ್ನಡ ಕಲಿತು ಮತ್ತು 100ಕ್ಕೆ 100 ಅಂಕಗಳನ್ನು ಕನ್ನಡದಲ್ಲಿ ಪಡೆದಿದ್ದಾರೆ.
ಶಿರಸಿ ಮಾರಿಕಾಂಬಾ ಪ್ರೌಢಶಾಲೆಯ ವಿದ್ಯಾರ್ಥಿನಿ ತನುಶ್ರೀ ಜೋಶಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದಿದ್ದು, ಈ ಹಿನ್ನೆಲೆಯಲ್ಲಿ ಪೋಷಕರು ಸಿಹಿ ತಿನ್ನಿಸಿ ಸಂಭ್ರಮಿಸಿದರು.
ಸರಿ ಮಾಡಿ ಸಾಲ್ವ್ ಮಾಡ್ಕೊಟ್ಟಿದ್ದೆ. ಟೀಚರ್ಸ್ ತುಂಬ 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 ಹೆಲ್ಪ್ ಮಾಡಿದ್ರು.
ದೂರದರ್ಶನದೊಂದಿಗೆ ತನುಶ್ರೀ ಜೋಶಿ, ಶಾಲೆಯಲ್ಲಿಯೇ ಕಲಿಕೆಗೆ ಇದ್ದ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಂಡು ಶಿಕ್ಷಕರ ಸಹಕಾರದಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದು ತಿಳಿಸಿದರು.
5ಗೆ 624 ರೀಚ್ ಆಗೋದು ಸ್ವಲ್ಪ ಕಷ್ಟನೇ ಅಂತ ನನಗೆ ಯಾವಾಗ ಟೆನ್ಷನ್ ಬಂದೆಲ್ಲ 624 ಬಂದಿದೆ, 1 ಮಾರ್ಕ್ ಹೋಗಿದೆ, ಅದು ಬೇಜಾರಿದೆ. ಆದರೂ 625 ಬಂದಿದೆಯಲ್ಲ ಅನ್ನೋ ಖುಷಿ ನನಗಿದೆ.
ವರ್ಷದ SSLC ಫಲಿತಾಂಶ ನಮಗೆ ತುಂಬಾ ಖುಷಿಯನ್ನು ಕೊಟ್ಟಿದೆ ನಮ್ಮ ಶಾಲೆಗೆ.
ಪ್ರಭಾರ ಮುಖ್ಯೋಪಾಧ್ಯಾಯರಾದ ರಾಜೇಶ್ ನಾಯ್ಕ್, ಶಾಲೆಯ ವಿದ್ಯಾರ್ಥಿಗಳ ಸಾಧನೆ ಸಂತಸ ತಂದಿದ್ದು, ಇದರ ಹಿಂದೆ ಶಿಕ್ಷಕರ ಪರಿಶ್ರಮ ಅಡಗಿದೆ ಎಂದರು.
ಒಟ್ಟು 14 ಅದರಲ್ಲಿ ಸೆಕೆಂಡ್ ರ್ಯಾಂಕ್ ತನುಶ್ರೀ ನರಸಿಂಹ ಜೋಶಿ ಅವಳು ಪಡೆದಿದ್ದಾಳೆ. 625ಕ್ಕೆ 624 ಅಂಕವನ್ನು ಪಡೆದು ರಾಜ್ಯಕ್ಕೆ ದ್ವಿತೀಯ ಸ್ಥಾನದಲ್ಲಿದ್ದಾಳೆ. ಇಷ್ಟೊಂದು ಉತ್ತಮವಾದಂಥ ಫಲಿತಾಂಶದ ಹಿಂದೆ ನಮ್ಮ ಶಿಕ್ಷಕರ ಒಂದು ಪರಿಶ್ರಮ ಅಡಗಿರೋದು ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ.